ಹಾಯ್ ಎಲ್ರಿಗೂ ನಮಸ್ಕಾರ. Welcome back to NET KSET with Priya. ಮೊದಲನೇದಾಗಿ ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೋಳಿ ಹಬ್ಬದಲ್ಲಿ ನಾವು ಹೇಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ನ ಯೂಸ್ ಮಾಡಿ ಹೋಳಿ ಆಡ್ತೀವಿ, ಅದೇ ಥರ ನಮ್ಮ ಲೈಫ್ ಸಹ ಕಲರ್ಫುಲ್ ಆಗಿರಲಿ, ನಿಮ್ಮ ಲೈಫ್ ಕಲರ್ಫುಲ್ ಆಗಿರಲಿ ಅಂತ ಆಶಿಸ್ತೀನಿ. ಹೀಗೆ ನಮ್ಮ ಲೈಫು ಕಲರ್ಫುಲ್ ಆಗಿರಬೇಕಂದ್ರೆ ನಾವು ಮೊದಲು ಅದಕ್ಕೆ ಎಫರ್ಟ್ ಹಾಕಬೇಕು. ಅಂದರೆ ನಾವು ಚೆನ್ನಾಗಿ ಓದಬೇಕು. ಅದೇ ನನ್ನ ಚಾನಲ್ ಇರೋ ಮೇನ್ ರೀಸನ್ ಅಂದರೆ ನೆಟ್ ಮತ್ತು ಕೆ ಸೆಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗೋದು, ನಿಮಗೆ ಯಾವೆಲ್ಲ NET KSET ಎಕ್ಸಾಮ್ಸ್ಗೆ ನೋಟ್ಸ್ ಬೇಕೋ ಅದನ್ನ ಪ್ರೊವೈಡ್ ಮಾಡೋದು. ಹಾಗಾಗಿ ನೀವೆಲ್ಲರೂ ಚೆನ್ನಾಗಿ ನೆಟ್ ಮತ್ತು ಕೆ ಸೆಟ್ ಎಕ್ಸಾಮ್ನ ಚೆನ್ನಾಗಿ ಓದ್ಕೊಂಡು ಕ್ಲಿಯರ್ ಮಾಡಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕಲರ್ಫುಲ್ ಲೈಫ್ನ ಲೀಡ್ ಮಾಡಲಿ ಅಂತ ಆಶಿಸ್ತೀನಿ. ನಾವು ಈ ಹೋಳಿ ಹಬ್ಬದ ಹಿಸ್ಟ್ರಿ ನೋಡ ನೋಡ್ ನೋಡ್ತಾ ಹೋದರೆ ನಾವು ಹೋಳಿನ ಯಾಕೆ ಆಚರಿಸ್ತೀವಿ? ಹೋಳಿನ ಆಚರಿಸೋ ಒಂದು ಹಿಂದಿನ ಒಂದು ಮುಖ್ಯ ಉದ್ದೇಶ ಅಂದರೆ, ಹೋಳಿ ಹಬ್ಬದ ಮುಂಚೆ ಅಂದರೆ ಹಿಂದಿನ ದಿನ ಕಾಮಣ್ಣ ಅನ್ನೋ ರಾಕ್ಷಸನ ಸಾಯಿಸಿ, ಅಂದರೆ ಕಾಮಣ್ಣನ ದುಷ್ಟ ಸಂಹಾರನ ದೇವಿ ಸಂಹಾರ ಮಾಡಿದ ಮೇಲೆ ಅವನ್ನ ಸುಟ್ಟು ಆ ಬೂದಿನ ಹಚ್ಕೊಂಡು ಸ್ಟಾರ್ಟ್ ಮಾಡೋದೇ ಹೋಳಿ. ಅಂದರೆ ಒಂದು ರಾಕ್ಷಸ ದುಷ್ಟ ಸಂಹಾರ. ನಾವು ಇದನ್ನು ನಮ್ಮ ಲೈಫ್ಗೆ ಅಂದರೆ ನಮ್ಮ ಎಕ್ಸಾಮ್ಸ್ಗೆ ಯಾವ ರೀತಿ ರಿಲೇಟ್ ಮಾಡಬೇಕಂದ್ರೆ, ನಮ್ಮ ಸ್ಟ್ರಗಲ್ಸ್, ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಬ್ಲಮ್ಸ್ ಇರ್ತವೆ. ಅದರಲ್ಲಿ ಈಗ ವರ್ಕಿಂಗ್ ವರ್ಕಿಂಗ್ ಪೀಪಲ್ಗೆ ರೆಗ್ಯುಲರಾಗಿ ಸ್ಟಡಿ ಮಾಡೋಕ್ಕಾಗಲ್ಲ. ಅದೇ ಥರ ಒಬ್ಬೊಬ್ರದ್ದು ಒಂದೊಂದು ಥರ ಸಮಸ್ಯೆ. ಅದೆಲ್ಲ ಸಮಸ್ಯೆಯನ್ನು ನಾವು ಅದನ್ನು ನೆಗೆಟಿವ್ ಎನರ್ಜಿ ಅಂದ್ಕೊಂಡು ಅದನ್ನೆಲ್ಲ ಫೇಸ್ ಮಾಡಿ ಹೋಳಿನ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ, ಅದೇ ಥರ ನಾವು ನಮ್ಮ ಲೈಫ್ನ ಚೆನ್ನಾಗಿ ಲೀಡ್ ಮಾಡಬೇಕು. ಹಾಗಾಗಿ ಲೈಫ್ ಕಲರ್ಫುಲ್ ಆಗಿರಲಿ ಅಂತ ಕೇಳ್ಕೊಳ್ತೀನಿ. ಈಗ ನಾನು ನಿಮಗೆ ತೋರಿಸ್ತಿರೋ ಸ್ಲೈಡಲ್ಲಿ ನೋಡಿರಿ ಎಷ್ಟು ಕಲರ್ಸ್ ಇವೆ. ಈ ಪ್ರತಿಯೊಂದು ಕಲರು ಒಂದೊಂದು ಸಿಂಬಲ್ನ ಒಂದೊಂದು ಅರ್ಥ ಇರುತ್ತೆ. ಅದೇ ರೀತಿ ನಮ್ಮ ಜೀವನನೂ ಕಲರ್ಫುಲ್ ಆಗಿರಲಿ. ಈಗ ಕೆಂಪು ಅಂದರೆ ಎಷ್ಟು ನಮಗೆ ಕಣ್ಣು ಕುಗ್ತತಿ, ಹಸಿರು ಅಂದರೆ ಹಂಗೆ ತಂಪಾಗಿರುತ್ತೆ. ಅದೇ ರೀತಿ ಒಂದೊಂದು ಕಲರ್ಗೂ ಒಂದೊಂದು ಇಂಪಾರ್ಟೆನ್ಸ್ ಇದೆ. ಹಾಗೆ ಕಲರ್ಫುಲ್ ಆಗಿರಲಿ ಲೈಫ್ ಅಂತ ಹೇಳ್ತೀನಿ. ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ನೆಟ್ ಮತ್ತು ಕೆ ಸೆಟ್ ಎಕ್ಸಾಮ್ಸ್ಗೆ ನೋಟ್ಸ್ ಪ್ರೊವೈಡ್ ಮಾಡೋದು. ಅದರಲ್ಲಿ ಮೇನಾಗಿ ನಾವು NET KSET ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀವಿ ಅಂದರೆ ಕನ್ನಡದಲ್ಲಿ ಸೋರ್ಸ್ ಸಿಗಲ್ಲ. ನೀವು ಯೂಟ್ಯೂಬಲ್ಲೇ ನೀವು ಚೆಕ್ ಮಾಡಿ ನೋಡಿರಿ, ಭಾಳಷ್ಟು ಚಾನಲ್ ಕನ್ನಡದಲ್ಲಿ ಇರೋಲ್ಲ. ಆಲ್ಮೋಸ್ಟ್ ಹಿಂದಿ, ತಮಿಳಲ್ಲಿ ಸಿಗುತ್ತೆ, ಹಿಂದಿಲೇ ಜಾಸ್ತಿ, ಅದೇ ಕನ್ನಡದಲ್ಲಿ ಸಿಗಲ್ಲ. ಕನ್ನಡದಲ್ಲಿ ಸಿಗಲಿ ಅನ್ನೋ ಉದ್ದೇಶದಿಂದ ನಾನು ನನ್ನ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾರೆಲ್ಲ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಜೊತೆ ಓದೋರ್ಗೂ ನಿಮ್ಮ ಫ್ರೆಂಡ್ಸ್ಗೂ ಯೂಸ್ ಯೂಸ್ ಆಗುತ್ತೆ. Thank you. And ಕೊನೆಯದಾಗಿ ಮತ್ತೊಮ್ಮೆ ಹೋಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರ ಜೀವನ ಹಿಂಗೆ ರಂಗು ರಂಗಾಗಿ ಚೆನ್ನಾಗಿರಲಿ.